ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮ್ಮಲ್ಲಿ ಕೆಲವು ಬಂಧುಗಳು ಹೇಗೆ ಅಂದರೆ ದಿನಕ್ಕೊಂದೊಂದು ದೇವರನ್ನು ಆರಾಧಿಸ್ತಾರೆ. ರವಿವಾರ ಬಂದರೆ ಸೂರ್ಯದೇವ, ಸೋಮವಾರ ಬಂದರೆ ಶಿವನ ಪೂಜೆ, ಮಂಗಳವಾರ ಬಂದರೆ ಲಕ್ಷ್ಮಿಯ ಪೂಜೆ, ಈ ರೀತಿ ದಿನಕ್ಕೊಂದೊಂದು ದೇವರನ್ನ ಆರಾಧಿಸ್ತಿರ್ತಾರೆ. ಈ ರೀತಿ ದೇವರನ್ನ ಪೂಜಿಸುವುದು ಅಷ್ಟೊಂದು ಫಲಿಸಲಿಕ್ಕಿಲ್ಲ ಅಂತ ನನಗನಿಸುತ್ತೆ. ಯಾಕೆ ಅಂದರೆ ಜಗಜ್ಯೋತಿ ಬಸವೇಶ್ವರರು ಬಾಲ್ಯದಲ್ಲಿರುವಾಗ ಅವರ ತಂದೆಯೂ ಕೂಡ ಇದೇ ರೀತಿಯಾಗಿ ದಿನಕ್ಕೊಂದೊಂದು ಅಥವಾ ಒಂದೇ ದಿನದಲ್ಲಿ ಅನೇಕ ದೇವರುಗಳನ್ನು ಪೂಜಿಸ್ತಿರ್ತಾರೆ. ತಂದೆಗೆ ನಾನು ಹೇಗೆ ತಿಳಿಸಿ ಹೇಳಲಿ ಅನ್ನೋ ವಿಚಾರ ಮಾಡಿ ಒಂದು ದಿನ ಆಟ ಆಡ್ತಾ ಕುಳಿತು ಬಿಡುತ್ತಾರೆ. ಅವರ ಅಮ್ಮ ಊಟಕ್ಕೆ ಕರೀತಾರೆ ಬಸವಣ್ಣನವರನ್ನ. ತಡಿಯಮ್ಮ, ಆಟ ಆಡ್ತಿದ್ದೀನಿ ಅಂತ ಹೇಳುತ್ತಾರೆ. ಮತ್ತೆ ಸ್ವಲ್ಪ ಹೊತ್ತಿನ ನಂತರ ಮತ್ತೆ ತಾಯಿ ಕರೀತಾರೆ. ಆಗಲೂ ತಡಿಯಮ್ಮ, ನಾನು ಆಟ ಆಡ್ತಿದ್ದೀನಿ ಅಂತ ಹೇಳುತ್ತಾರೆ. ಕಡೆಗೆ ಅವರ ತಂದೆಯನ್ನೇ ಕಳಿಸ್ತಾಳೆ ತಾಯಿ. ಅವನು ಬರ್ತಿಲ್ಲ, ಅವನನ್ನ ಊಟಕ್ಕೆ ಕರ್ಕೊಂಡು ಬನ್ನಿ ಅಂತ ಹೇಳಿದಾಗ ಬಸವಣ್ಣನವರ ತಂದೆಯವರೇ ಕರೆಯೋಕ್ ಬರ್ತಾರೆ. ಬಂದು ಕೇಳ್ತಾರೆ, ಏನಪ್ಪ ಏನ್ ಮಾಡ್ತಿದ್ದೀಯಾ ಅಂತ ಕೇಳ್ತಾರೆ. ಕೇಳಿದ್ದಕ್ಕೆ ಬಸವಣ್ಣವರು ಹೇಳ್ತಾರೆ, ಬಾವಿಯನ್ನ ಅಗೀತಿದ್ದೀನಿ ಅಂತ ಹೇಳ್ತಾರೆ. ಬಾವಿ ಅಗಿತಿದ್ದೀಯಾ, ಎಲ್ಲಿ ತೋರ್ಸು ಅಂತಾರೆ. ಆಗ ಬಸವಣ್ಣವರು ತೋರಿಸ್ತಾರೆ, ಚಿಕ್ಕ ಚಿಕ್ಕ ತಗ್ಗುಗಳನ್ನ, ಚಿಕ್ಕ ಚಿಕ್ಕ ಕೈಯಿಂದ ಮಾಡಿದಂತಹ ತಗ್ಗುಗಳನ್ನ ತೋರಿಸ್ತಾರೆ. ಅದೆಷ್ಟೋ ತಗ್ಗುಗಳಿರುತ್ತೆ ಅಲ್ಲಿ, ಎಂಟು ಹತ್ತಿರಬಹುದು. ಆ ತಗ್ಗುಗಳನ್ನ ತೋರಿಸ್ತಾರೆ. ತೋರಿಸಿದಾಗ ಬಸವಣ್ಣನವರ ತಂದೆಯವರು ನಗುತ್ತಾರೆ. ಈ ರೀತಿ ಬಾವಿ ಅಗಿದ್ರೆ ನಿನಗೆ ನೀರು ಸಿಗುತ್ತೇನೋ ಅಂತ ಕೇಳುತ್ತಾರೆ. ಯಾಕಪ್ಪ, ಯಾಕೆ ಸಿಗಲ್ಲ, ಯಾವಾಗ ಸಿಗುತ್ತೆ ಹೇಳು ಹಾಗಾದ್ರೆ ಅಂತ ಬಸವಣ್ಣವರು ಅಂತಾರೆ. ಆಗ ಬಸವಣ್ಣನವರ ತಂದೆ ಹೇಳುತ್ತಾರೆ, ನೀನು ಒಂದೇ ತಗ್ಗನ್ನ ಸತತವಾಗಿ ಅಗಿಯುತ್ತಾ ಅದನ್ನ ಆಳಕ್ಕೆ ತೆಗೆದುಕೊಂಡು ಹೋಗಬೇಕು, ಆಗ ಮಾತ್ರ ನಿನಗೆ ನೀರು ಸಿಗುತ್ತೆ. ಹೀಗೆ ನೀನು ಮೇಲಿನ ಮೇಲೆ ಚಿಕ್ಕ ಚಿಕ್ಕ ತಗ್ಗು ಮಾಡಿದರೆ ನೀರು ಸಿಗೋದು ತುಂಬಾ ಕಷ್ಟ ಅಥವಾ ಸಿಗೋದಿಲ್ಲ ಅಂತ ಬಸವಣ್ಣನವರ ತಂದೆಯವರು ಹೇಳಿದಾಗ ಬಸವಣ್ಣನವರು ಹೇಳ್ತಾರೆ, ಓ ಹಾಗಾ, ಮತ್ತೆ ನೀವು ದೇವರನ್ನ ಪೂಜಿಸ್ತಿರಬೇಕಾದ್ರೆ ಎಲ್ಲ ದೇವರನ್ನು ಸ್ವಲ್ಪ ಸ್ವಲ್ಪವೇ ಪೂಜಿಸಿ ಬಿಡ್ತೀರಲ್ಲ, ದಿನಕ್ಕೊಂದೊಂದು ದೇವರನ್ನ ಪೂಜಿಸ್ತೀರಲ್ಲ, ದೇವರು ನಿಮ್ಮ ಭಕ್ತಿಯನ್ನ ಹೇಗೆ ಒಲಿತಾನೆ, ಹೇಗೆ ಫಲಿಸುತ್ತೆ ನಿಮ್ಮ ಭಕ್ತಿ? ನೀವ್ಯಾಕೆ ಒಂದೇ ದೇವರನ್ನ ಏಕನಿಷ್ಠೆಯಿಂದ ಪ್ರತಿದಿನವೂ ಪ್ರತಿಕ್ಷಣವೂ ಜೀವನ ಪೂರ್ತಿ ಧ್ಯಾನಿಸಬಾರದು, ಪೂಜಿಸಬಾರದು ಅಂತ ಬಸವಣ್ಣನವರು ಕೇಳ್ತಾರೆ. ಬಂಧುಗಳೇ, ದಿನಕ್ಕೊಂದು ದೇವರ ಪೂಜಿಸಿದರೆ ಆ ಭಕ್ತಿ ಫಲಿಸ್ಲಿಕ್ಕಿಲ್ಲ ಅನ್ನೋದಕ್ಕೆ ಇನ್ನೊಂದು ರೀತಿಯಲ್ಲಿ ನಾವು ಹೇಳಬಹುದು ಬಂಧುಗಳೇ. ಅದು ಹೇಗೆ ಕೇಳಿ, ಈ ಮನುಷ್ಯ ದೇವರನ್ನು ಪೂಜಿಸೋದ್ಯಾಕೆ? ತನಗೆ ಏನಾದರೂ ಸಿಗಲಿ ಅಂತ ತನ್ನ ಸ್ವಾರ್ಥಕ್ಕಾಗಿ ದೇವರ ಗುಣಗಾನ ಮಾಡುವುದೇ ಒಂದು ಪೂಜೆ ಇರುತ್ತೆ. ಬಂಧುಗಳೇ, ಯಾರೋ ಇವತ್ತು ನಿಮ್ಮ ಹತ್ರ ಬಂದು ಗುಣಗಾನ ಮಾಡಿ ತಮ್ಮ ಅನೇಕ ಬೇಡಿಕೆಗಳನ್ನ ತಮ್ಮ ಮುಂದೆ ಇಟ್ಟು ಮತ್ತೆ ನಾಳೆಯ ದಿನ ಇನ್ನೊಬ್ಬರ ಹತ್ತಿರ ಹೋಗಿ ಅದೇ ಬೇಡಿಕೆಗಳನ್ನ ಅಥವಾ ಬೇರೆಯ ಬೇಡಿಕೆಗಳನ್ನ ಇನ್ನೊಬ್ಬರ ಮುಂದೆ ಇಟ್ಟು ಅವರ ಗುಣಗಾನ ಮಾಡುತ್ತಿದ್ರೆ ನಿಮಗೆ ಹೇಗನಿಸುತ್ತೆ ಹೇಳಿ? ಬಹುಶಃ ಕೆಟ್ಟದನಿಸುತ್ತೆ ಅಂತ ನನಗನಿಸುತ್ತೆ. ಯಾಕೆ? ನಿನ್ನೆ ನನ್ನ ಗುಣಗಾನ ಮಾಡುತ್ತಿದ್ದವನು ಇಂದು ಅವನ ಗುಣಗಾನ ಮಾಡುತ್ತಿದ್ದನಲ್ಲ ಎಂದು ಮನುಷ್ಯನಿಗೆ ನಿರಾಶೆಯಾಗುತ್ತೆ. ಬಂಧುಗಳೇ, ನಿಮಗನಿಸಿದಂತೆ ದೇವರಿಗೆ ಅನಿಸ್ಲಿಕ್ಕಿಲ್ವಾ ಹೇಳಿ? ಖಂಡಿತ ಹಾಗೆ ಅನಿಸುತ್ತೆ. ಅದಕ್ಕಾಗಿಯೇ ದಿನಕ್ಕೊಂದು ದೇವರ ಬದಲಾಗಿ ಏಕದೇವೋಪಾಸನೆ ಮಾಡುವುದು ಉತ್ತಮ ಎಂಬುದೇ ನನ್ನ ಮಾತು. ಧನ್ಯವಾದಗಳು.